ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಗೆ ಕೇವಲ ಮೂರು ದಿನಗಳು ಮಾತ್ರ ಬಾಕಿ ಇರುವ ಹಿನ್ನೆಲೆಯಲ್ಲಿ ಒಂದು ದಸರಾ ಗಜಪಡೆಗೆ ಅಂತಿಮ ಸುತ್ತಿನ ತಾಲೀಮನ್ನು ನಡೆಸಲಾಗ್ತಾ ಇದ್ದು, ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಯಾವ ರೀತಿ ಆನೆಗಳು ಸಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅರಮನೆಯ ಆವರಣದಲ್ಲಿ ಇಂದು ತಾಲೀಮನ್ನು ನಡೆಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಧನಂಜಯ ಆನೆ ನಿಶಾನೆ ಆನೆಯಾಗಿ ಮುಂಚೂಣಿಯಲ್ಲಿ ಸಾಗಿದ್ರೆ, ಗೋಪಿಯ ಆನೆ ನೌಪತ್ತೆ ಆನೆಯಾಗಿ ಸಾ ಸಾಕ್ತು. ಆ ನಂತರದಲ್ಲಿ ಉಳಿದ ಆನೆಗಳು ಸಾಲಾನೆಗಳಿಗೆ ಸಾಗಿದ್ರೆ, ಆ ನಂತರದಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವಂಥ ಅಭಿಮನ್ಯು ಮತ್ತು ಆತನ ಎಡಬಲದಲ್ಲಿ ಕುಮ್ಕಿ ಆನೆಗಳು ಸಾಗುವ ಮುಖಾಂತರ ಈ ಒಂದು ಅಂತಿಮ ಸುತ್ತಿನ ಒಂದು ತಾಲೀಮಿಗೆ ಇವತ್ತು ಚಾಲನೆಯನ್ನು ನೀಡಲಾಯಿತು. ಕೇವಲ ಇನ್ನು ಮೂರು ದಿನ ಮಾತ್ರ ಜಂಬೂ ಸವಾರಿ ಮೆರವಣಿಗೆಗೆ ಬಾಕಿ ಇರುವ ಒಂದು ಹಿನ್ನೆಲೆಯಲ್ಲಿ ಈ ಒಂದು ತಾಲೀಮನ್ನು ನಡೆಸಲಾಗಿದ್ದು, ಈ ಒಂದು ಸಂದರ್ಭದಲ್ಲಿ ಆನೆಗಳ ಜೊತೆಗೆ ಸಾಗುವಂತಹ ವಿವಿಧ ಇಲಾಖೆಯ ಅಂದರೆ ಪೊಲೀಸ್ ಇಲಾಖೆಯ ವಿವಿಧ ತುಕಡಿಗಳು ಕೂಡ ಈ ಒಂದು ತಾಲೀಮಿನಲ್ಲಿ ಭಾಗಿಯಾಗುವ ಮುಖಾಂತರ ಇಂದಿನ ತಾಲೀಮು ಅಂತ್ಯ ಆಯಿತು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಬಾರಿಯ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಗೆ ಕೇವಲ ಮೂರು ದಿನಗಳು ಮಾತ್ರ ಬಾಕಿ ಇರುವ ಹಿನ್ನೆಲೆಯಲ್ಲಿ ಒಂದು ಅರಮನೆ ಆವರಣದಲ್ಲಿ ಅಂತಿಮ ಸುತ್ತಿನ ತಾಲೀಮುಗಳು ನಡೀತಾ ಇದ್ದು, ಒಂದು ರೀತಿ ಸಂಭ್ರಮ ಮನೆ ಮಾಡಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.